Hello friends, welcome to my channel. ನನ್ನ ಚಾನಲ್ ನೇಮ್ ಹೆಸರು ಬಂದ್ಬಿಟ್ಟು Kavya Madhu. ನಾನು ನಿಮ್ಮ ಕಾವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಮತ್ತೊಂದು ಹುದ್ದೆ ಬಗ್ಗೆ ನಾನು ನಿಮ್ಮ ಮುಂದೆ ಹೇಳಕ್ಕೆ ಬಂದಿದ್ದೀನಿ. ಏನಪ್ಪ ಆ ಹುದ್ದೆಗೆ ಏನು ಫೀಸು, ಡೇಟ್ ಯಾವಾಗಿಂದ ಯಾವಾಗ, ಪ್ರಾರಂಭದ ದಿನಾಂಕ ಯಾವಾಗ, ಕೊನೆಯ ದಿನಾಂಕ ಯಾವಾಗ, ಹಾಗೆ ಅದಕ್ಕೆ ಏನು ಓದಿರಬೇಕು ಎಲ್ಲನೂ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಬನ್ನಿ, ಹಾಗಿದ್ರೆ ನಾನು ಯಾವ ಹುದ್ದೆ ಬಗ್ಗೆ ಹೇಳಕ್ ಬಂದಿದ್ದೀನಿ ಅಂದರೆ ಅಂತ ತಿಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ನೇಮಕಾತಿ ಇಲಾಖೆ ಜಿಲ್ಲಾ ನ್ಯಾಯಾಲಯ ನೇಮಕಾತಿ ಇಲಾಖೆಯಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಮೀನ್ಸ್ ಎಷ್ಟು ಹುದ್ದೆ ಖಾಲಿ ಇದೆ ಅಂತ ಹೇಳ್ತೀನಿ. ಅಲ್ಲಿ ಬಂದ್ಬಿಟ್ಟು ಜಿಲ್ಲಾ ನ್ಯಾಯಾಲಯ ಎಲ್ಲಿ ಅಂದರೆ yadagiri. ಯಾದಗಿರಿಯಲ್ಲಿ ಜಿಲ್ಲಾ ನ್ಯಾಯಾಲಯದಲ್ಲಿ ನೇಮಕಾತಿ ಇಲಾಖೆಯಲ್ಲಿ ಜಾಬ್ಸ್ ವೇಕೆನ್ಸೀಸ್ ಇದಾವೆ. ಮೀನ್ಸ್ ಇದು ಬಂದ್ಬಿಟ್ಟು government ಅಪಾಯಿಂಟ್ಮೆಂಟ್ ಏನೇ ನಡೀತಾ ಇದೆ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಹುದ್ದೆ ಮತ್ತೆ ವಿದ್ಯಾರ್ಹತೆ ಏನೇನಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ಹುದ್ದೆ ಬಂದ್ಬಿಟ್ಟು ಜವಾನರು ಮೀನ್ಸ್ ಆಫೀಸ್ ಅಸಿಸ್ಟೆಂಟ್ ಅಂತ ಹೇಳ್ತಾರಲ್ವಾ, ಆ ಹುದ್ದೆ 24 ಹುದ್ದೆಗಳು ಖಾಲಿ ಇದಾವೆ. ಇದಕ್ಕೆ ಏನು ಓದಿರ್ಬೇಕು ಆಫೀಸ್ ಅಸಿಸ್ಟೆಂಟಿಗೆ? 10ನೇ ತರಗತಿ ಅಥವಾ ತತ್ಸಮಾನ ವಿದ್ಯಾರ್ಹತೆ ಹೊಂದಿರಬೇಕು. ಮೀನ್ಸ್ SSLC pass ಆಗಿರ್ಬೇಕು. ಹಾಗೆ ಎರಡನೇದು ಬಂದ್ಬಿಟ್ಟು ಶೀಘ್ರ ಲಿಪಿಗಾರ ಹುದ್ದೆಗಳು. ಮೀನ್ಸ್ ಶೀಘ್ರ ಲಿಪಿಗಾರ ಅಂದ್ರೆ ಬರೆಯೋದು ಫಾಸ್ಟಿಗೆ ರೈಟಿಂಗ್ ಅಲ್ಲಿ ಇರ್ತಾರಲ್ಲ ಅಂಥವರಿಗೆ ಹುದ್ದೆ ಖಾಲಿ ಇದೆ. ಎಷ್ಟು ಹುದ್ದೆ ಅಂದ್ರೆ ಒಂದು ಹುದ್ದೆ ಖಾಲಿ ಇದೆ. ಇದಕ್ಕೆ ಏನಪ್ಪ ಎಜುಕೇಶನ್ ಬೇಕು ಅಂತಂದ್ರೆ ದ್ವಿತೀಯ PUC pass ಆಗಿರ್ಬೇಕು, ಮತ್ತೆ ಕನ್ನಡ ಇಂಗ್ಲಿಷ್ ಟೈಪಿಂಗ್ ಹಾಗೂ ಶೀಘ್ರ ಲಿಪಿ ಹಿರಿಯ ದರ್ಜೆಯಲ್ಲಿ ಪಾಸ್ ಆಗಿರ್ಬೇಕು ಅಥವಾ ತತ್ಸಮಾನ ವಿದ್ಯಾರ್ಹತೆ. ಮೀನ್ಸ್ ಶೀಘ್ರ ಲಿಪಿಗಾರ ಹುದ್ದೆಗೆ ಬಂದ್ಬಿಟ್ಟು ಸೆಕೆಂಡ್ PU pass ಆಗಿರ್ಬೇಕು, ಹಾಗೆ ಕನ್ನಡ ಇಂಗ್ಲಿಷ್ ಟೈಪಿಂಗ್ ಬರಬೇಕು, ಹಾಗೆ ಬೇಗ ಬರಿಬೇಕು, ಅಂದ್ರೆ ಕೈ ಫಾಸ್ಟ್ ಇರಬೇಕು, ಅವ್ರು ಹೇಳಿದ ತಕ್ಷಣ ಪಟ್ ಅಂತ ಬರೆಯೋಂಗೆ ಇರಬೇಕು. ಅದಾದ್ಮೇಲೆ ನೆಕ್ಸ್ಟು ಬಂದ್ಬಿಟ್ಟು ಬೆರಳಚ್ಚುಗಾರ ಹುದ್ದೆಗಳು. ಬೆರಳಚ್ಚುಗಾರ ಎಷ್ಟು ಹುದ್ದೆ ಖಾಲಿ ಇದೆ ಅಂತಂದ್ರೆ 5 ಹುದ್ದೆ ಖಾಲಿ ಇದೆ. 5 ಹುದ್ದೆಗೆ ಎಜುಕೇಶನ್ ಏನಾಗಿರ್ಬೇಕಪ್ಪ ಅಂದ್ರೆ ದ್ವಿತೀಯ PUC ಮತ್ತೆ ಕನ್ನಡ ಇಂಗ್ಲಿಷ್ ಬೆರಳಚ್ಚು ದ್ವಿತೀಯ ಸೆಕೆಂಡ್ PUC pass ಆಗಿರ್ಬೇಕು. ಹಾಗೆ ಪ್ರೌಢ ದರ್ಜೆಯಲ್ಲಿ ಉತ್ತೀರ್ಣರಾಗಿರ್ಬೇಕು ಅಥವಾ ಡಿಪ್ಲೊಮೊ ಕಮರ್ಷಿಯಲ್ ಪ್ರಾಕ್ಟೀಸ್ ಪರೀಕ್ಷೆಯನ್ನ ಮಾಡಿರ್ಬೇಕು. ಡಿಪ್ಲೊಮಾದಲ್ಲಿ ಕಮರ್ಷಿಯಲ್ ಪ್ರಾಕ್ಟೀಸ್ ಪರೀಕ್ಷೆ ಅಂತ ಒಂದು ಟೆಸ್ಟ್ ಇರುತ್ತೆ, ಅದರಲ್ಲಿ ಪಾಸ್ ಆಗಿರ್ಬೇಕು.
ಹಾಗೆ ಬಂದ್ಬಿಟ್ಟು ಇದಕ್ಕೆ ವಯಸ್ಸಿನ ಮಿತಿ ಏನಪ್ಪ ಅಂತ ಅಂದರೆ ಸಾಮಾನ್ಯ ವರ್ಗದವ್ರಿಗೆ 18ರಿಂದ 35 ವರ್ಷ, ಅದು ಮೀಸಲಾತಿಗೆ ಅನುಗುಣವಾಗಿ ಸಡಿಲಿಕೆಯನ್ನು ನೀಡ್ತಾರೆ. ಹಾಗೆ ಅರ್ಜಿ ಶುಲ್ಕ, ಅಫ್ಕೋರ್ಸ್ ನೀವು ವೇಟ್ ಮಾಡ್ತಿರೋ ಅಂಥದ್ದೇ ಅರ್ಜಿ ಶುಲ್ಕ ಏನಪ್ಪ ಇರುತ್ತೆ ಅಂತ ಕಾತರದಿಂದ ಕಾಯ್ತಿರ್ತೀರ. ಸೊ ಅರ್ಜಿ ಶುಲ್ಕ ಬಂದ್ಬಿಟ್ಟು ಸಾಮಾನ್ಯ ವರ್ಗ ಅಭ್ಯರ್ಥಿಗಳಿಗೆ 200 ರೂಪಾಯಿ ಇರುತ್ತೆ. ಹಾಗೆ 2A, 2B, 3A, 3B ಅಭ್ಯರ್ಥಿಗಳಿಗೆ 100 ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಅದಾದಮೇಲೆ SC, ST, C1 ಅಂಗವಿಕಲ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಇರಲ್ಲ, ಅರ್ಜಿ ಶುಲ್ಕ ವಿನಾಯಿತಿ ಇರುತ್ತೆ. ಮೀನ್ಸ್ ಅವ್ರಿಗೆ ಫ್ರೀ, ಅಪ್ಲಿಕೇಶನಲ್ಲಿ ಫ್ರೀ ಅಂತ ಕೊಟ್ಟಿರ್ತಾರೆ. ಇದನ್ನ ಆಯ್ಕೆ ಪ್ರಕ್ರಿಯೆ ಹೇಗೆ ಮಾಡ್ತಾರಪ್ಪ ಅಂತ ಅಂದರೆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಹತಾ ಪರೀಕ್ಷೆ ಅಥವಾ ಸಂದರ್ಶನ ನಡೆಸಿ ನೇಮಕಾತಿ ಮಾಡಲಾಗುತ್ತೆ. ಹುದ್ದೆಗಳಿಗೆ ಸಂಬಂಧಿಸಿದಂತೆ ಪರೀಕ್ಷೆಯನ್ನ ಇಟ್ಟಿರ್ತಾರೆ. ಸೊ ಅದಾದ್ಮೇಲೆ ಇಲ್ಲ ನೇರ ಸಂದರ್ಶನ, ಮೀನ್ಸ್ ಫೇಸ್ ಟು ಫೇಸ್ ಕರೆದು ಇಂಟರ್ವ್ಯೂ ಮಾಡಿ ಅವರನ್ನ ಸೆಲೆಕ್ಟ್ ಮಾಡ್ಕೊತಾರೆ. ಅಂದ್ರೆ ಪಾಸ್ ಆದ್ರೆ ಸೆಲೆಕ್ಟ್ ಮಾಡ್ಕೊತಾರೆ. ನೆಕ್ಸ್ಟ್ ಅರ್ಜಿ ಸಲ್ಲಿಸುವ ವಿಧಾನ ಹೇಗಿರುತ್ತಪ್ಪ ಅಂದ್ರೆ ವೆಬ್ಸೈಟ್ ಒಂದು ಕೊಟ್ಟಿರ್ತೀನಿ ಕೆಳಗಡೆ, ನಾನು ವಿಡಿಯೋ ಮಾಡ್ತಿದ್ದೀನಲ್ಲ, ಸೊ ಇಲ್ಲಿ ಒಂದು ವೆಬ್ಸೈಟ್ನ ನಾನು ಕೊಡ್ತೀನಿ. ಆ ವೆಬ್ಸೈಟಲ್ಲಿ ಬಂದ್ಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಯಾವುದಪ್ಪ ಅಂದರೆ ಜನವರಿ 16ರಿಂದ ಸ್ಟಾರ್ಟ್ ಆಗುತ್ತೆ. ಫೆಬ್ರವರಿ 15, 2024ರವರೆಗೆ ನೀವು ಯಾವಾಗ ಬೇಕಾದರೂ ಅರ್ಜಿಯನ್ನು ಸಲ್ಲಿಸ್ಬೋದು. ಮೀನ್ಸ್ ನಾನೊಂದು ವೆಬ್ಸೈಟ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿ ಹೋಗಿ ಚೆಕ್ ಮಾಡಿ. ಮತ್ತು ಇಲ್ಲಿ ಕೆಳಗಡೆ ಒಂದು ವೆಬ್ಸೈಟ್ ಬರುತ್ತೆ, ಆ ವೆಬ್ಸೈಟ್ನ ಚೆಕ್ ಮಾಡಿ ಅಲ್ಲಿ ಹೋಗಿ ನೀವು ಆ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆನಾ? I hope ಇದಿಷ್ಟು ನಿಮಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ವಿಡಿಯೋ ಮೀನ್ಸ್ ಇದರಲ್ಲಿ ನಿಮಗೆ ಅರ್ಜಿ ಶುಲ್ಕ ಆಗಿರ್ಬೋದು, ಅಂದರೆ ಜಾಬ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಅಪ್ಲಿಕೇಶನ್ ಹಾಕೋಕ್ಕೆ ಯಾವಾಗ ಎಂಡ್ ಆಗುತ್ತೆ ಅದಾಗಿರ್ಬೋದು, ಹಾಗೆ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಯಾವ್ಯಾವ ಜಾಬ್ ಖಾಲಿ ಇದೆ, ವೇಕೆನ್ಸೀಸ್ ಖಾಲಿ ಇದೆ ಅಂತ ಎಲ್ಲ ನಿಮಗೆ ಗೊತ್ತಾಗಿದೆ ಅಂತ ತಿಳ್ಕೊತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ಒಂದು ಲೈಕ್ ಮಾಡಿ ವಿಡಿಯೋಗೆ, ಹಾಗೆ ಶೇರ್ ಮಾಡಿ, ಇನ್ನಷ್ಟು ಜನಕ್ಕೆ ಉಪಯೋಗ ಆಗಲಿ ಈ ಮಾಹಿತಿ. ಹಾಗೇನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮತ್ತಷ್ಟು ವೀಡಿಯೋಸು ನಿಮಗೆ ಬರುತ್ತೆ. ನೀವು ಇಷ್ಟ ಆಗುವಂತಹ ಅಥವಾ ನಿಮಗೆ ಯಾವುದಾದ್ರೂ ವೀಡಿಯೋಸ್ ಬೇಕು ಇದ್ರ ಬಗ್ಗೆ ಅಂತ ಹೇಳಿದ್ರೆ ಅಂಥದ್ರ ಬಗ್ಗೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you.
ಮನಸ್ಸಿಗೆ ದೊಡ್ಡ ಶಾಕ್ ಆಗಿದೆ.